Reach ಆಗುವಂತ ಇದು ಏನೇ ಹೇಗೆ
ಸರ್, ಒಂದು ವಿಷಯನ ಹೇಳಕ್ ಹೊರಟಿದ್ದೀವಿ. ಆ ವಿಷಯ ಇವತ್ತು ನಾನು ಇಲ್ಲಿ ಹೌಸ್ಫುಲ್ ಅಂತ ಹೇಳಲ್ಲ, ಬಟ್ ಐದು ಐದು ಟಿಕೆಟ್ ಕಮ್ಮಿ ಇತ್ತು, ಆದ್ರೂ ಹೌಸ್ಫುಲ್ ಅಲ್ಲ. ಆದ್ರೂ ಫುಲ್ ನೋಡಿದವರೆಲ್ಲರಲ್ಲೂ ಎಲ್ಲರ ಕಣ್ಣಲ್ಲೂ ನೀರಿತ್ತು. ಆ ಥರದ್ದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಬಂದಿದ್ದೀವಿ. ಡೆಫಿನೆಟ್ಲಿ ಒಂದು ಮೆಸೇಜ್ನ ಹೇಳೇ ಹೇಳಿದೀವಿ. ಇಲ್ಲಿರೋವಂಥ ಆರ್ನೂರು ಏಳ್ನೂರು ಜನ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತಂದ್ರೆ ಡೆಫಿನೆಟ್ಲಿ ಹೊರಗಡೆ ಎಲ್ಲರೂ ಅಕ್ಸೆಪ್ಟ್ ಮಾಡೇ ಮಾಡ್ತಾರೆ ಅಂತ ಅರ್ಥ. ಒಂದ್ ಸರಿ ಸಿನಿಮಾ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಒಂದ್ ಮೆಸೇಜ್ನ ಪರಿಸ್ಥಿತಿಯಲ್ಲಿ ಯಾರು ಬ್ಲೇಮ್ ಮಾಡಕ್ ಹಾಕ್ದಿರೋ ಅಂತ ಪರಿಸ್ಥಿತಿಯಲ್ಲಿ ಸಿನಿಮಾ ಹೋಗಿದೆ. ಆ, ಒಂದ್ ಮೆಸೇಜ್ನ ಇಟ್ಕೊಂಡು ಆ ಮೆಸೇಜ್ನ ಒಬ್ರು ಸೂಪರ್ ಸ್ಟಾರ್ ಹೇಳಿದ್ದಾರೆ. ಅದು ತುಂಬಾ ಜನ ತಲುಪಿದೆ. ನನಗೆ ಇವಾಗ ಜನ ಹೇಳ್ತಾರೋ ಮಾತು ನಿಮ್ಗೆ ತಲುಪ್ತಾ ಇದೆ. ಸೊ ದಯವಿಟ್ಟು Usire Usire ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ. ಥಿಯೇಟ್ರಲ್ಲಿ ಜನ ಬರೋದು ಕಮ್ಮಿ ಆಗಿದೆ. ಆ, ತುಂಬಾ ಕಷ್ಟಪಟ್ಟು ಜನನ ಸೇರ್ಸಬೇಕಾಗಿದೆ. ಸೊ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಈ ಸಿನಿಮಾದಲ್ಲಿರೋ ಒಂದು ಕಂಟೆಂಟ್ ನಿಜವಾಗ್ಲೂ ನಿಮ್ ಕಣ್ಣಲ್ಲಿ ತರಿಸುತ್ತೆ ಅನ್ನೋದು ನನ್ನ ದೃಢವಾದ ನಂಬಿಕೆ. ಆದಷ್ಟು ಬೇಗ ನೋಡಿ, ಯಾಕಂದ್ರೆ ಉಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ನೀವು ಬಂದಿಲ್ಲ ಅಂದ್ರೆ ಉಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ.
ನಮ್ಮ ಸಿನಿಮಾಗೆ ಮ್ಯಾನೇಜರ್ ಆಗಿ ಕೆಲಸ ಮಾಡಿ ನರಸಿಂಹಣ್ಣಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ ಸರ್. ನಮಗೆ ಪಾಪ ತುಂಬಾನೇ ಕಷ್ಟ ಆ, ಕಷ್ಟದ ಸಮಯದಲ್ಲಿ ತುಂಬಾ ನಮಗೆ ಹೆಲ್ಪ್ ಮಾಡಿದ್ದಾರೆ ಇವರು. ನಮ್ಮ ಕಡೆಯಿಂದ, ನಮ್ಮ ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಮೈಕ್ ಮೈಕ್ ಹಿಡಿ.
ದಯವಿಟ್ಟು ಕನ್ನಡ ಸಿನಿಮಾನ ಪ್ರೋತ್ಸಾಹಿಸಿ. ಮತ್ತೆ ಕೇಳ್ತಾ ಇದ್ದೀನಿ, ಕನ್ನಡ ಸಿನಿಮಾನ ಪ್ರೋತ್ಸಾಹಿಸಿ ಸರ್.
ಆಫ್ರಿಕಲ್ಲೇ ನಿಂತ್ಕೊಳ್ಳಿ. ಅಭಿಮಾನಿಗಳ ಜೊತೆ ಕೂತ್ಕೊಂಡು, ಜನರ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದ್ರೆ ಹೇಗೆ ಅನ್ಸ್ತು? ನಿಮ್ಮ ಪ್ರೊಡ್ಯೂಸರ್ ಕೂಡ ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಹೇಗೆ ಅನ್ಸ್ತಾ ಇದೆ?
Uh, so, uh, namaste to all of you. First of all, really, I want to say I am indebted to Kannada industry to giving me this opportunity. Indebted to Pradeep sir also, because the director and producer sir who has really trusted me on this, that I can play Saira. And uh, when I saw the movie, it was really, really nice. Like, you know, very, very, like, the last part, I am still into that there only. So, uh, like, you know, feeling so emotional now. And from yesterday only, we were very tense, very excited that, you know, how the people's reaction will be there. So I hope that uh, people will love this movie and give us love also. A lot of, lot of hard work we did. You can't say that we are feeling really good.
Thank you.
Thank you so much.